ರಾತ್ರೋರಾತ್ರಿ ಕೆರೆಯೊಂದನ್ನು ನೆಲಸಮ ಮಾಡಿ ವ್ಯಕ್ತಿಯೊಬ್ಬ ತೆಂಗಿನ ಗಿಡಗಳನ್ನು ನೆಟ್ಟಿದ್ದ. ಇದನ್ನು ಒತ್ತುವರಿ ಮಾಡಿಕೊಳ್ಳಲು ಯತ್ನಿಸಿದ ವ್ಯಕ್ತಿಯೇ ಗ್ರಾಮಸ್ಥರ ವಿರುದ್ಧ ದೂರು ದಾಖಲಿಸಿದ್ದು, ಇದರ ವಿರುದ್ಧ ರೈತ ಸಂಘಟನೆಗಳು ಮತ್ತು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಸನ ಜಿಲ್ಲೆಯ ನುಗ್ಗೇಹಳ್ಳಿ ಹೋಬಳಿಯ ಎಂ ಹೊನ್ನೇನಹಳ್ಳಿಯ ಸಮೀಪದ ಶಿವಯ್ಯನ ಕಟ್ಟೆಯನ್ನು ನೆಲಸಮ ಮಾಡಿ ಒತ್ತುವರಿ ಮಾಡಿಕೊಳ್ಳಲು ಯತ್ನಿಸಿದ್ದ. ಅದರ ವಿರುದ್ಧ ದನಿ ಎತ್ತಿದ್ದಕ್ಕೆ ಜಾತಿ ನಿಂದನೆ ಪ್ರಕರಣ ದಾಖಲಿಸಿದ್ದು, ಈಗ ಕಾನೂನು ರೀತಿಯ ಸಮರಕ್ಕೆ ಗ್ರಾಮಸ್ಥರು ಮತ್ತು ರೈತರು ಮುಂದಾಗಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿ ಎಂ ಹೊನ್ನೇನಹಳ್ಳಿ ಗ್ರಾಮದ ಸರ್ವೆ ನಂ 84ರಲ್ಲಿ ಪೂರ್ವಜರ ಕಾಲದಿಂದಲೂ ಮಳೆ ನೀರಿನಿಂದ ಸಂಗ್ರಹವಾಗುವ ಶಿವಪೂಜೆ ಕಟ್ಟೆಯಿದೆ. ಹೊನ್ನೇನಹಳ್ಳಿ, ದೊಡ್ಡರಿ, ಮಟ್ಟನವಿಲೆ, ಕಗ್ಗೆರೆ ಗ್ರಾಮಕ್ಕೆ ಹಲವು ತಲೆಮಾರುಗಳಿಂದಲೂ ಜಾನುವಾರುಗಳಿಗೆ ನೀರುಣಿಸಲು, ಮೈತೊಳೆಯಲು, ತೆಂಗು ಹಾಗೂ ಇತರೆ ಬೆಳೆಗಳಿಗೆ ನೀರನ್ನು ಬಳಸುತ್ತಿದ್ದರು. ಮಟ್ಟನವಿಲೆ ಗ್ರಾಮ ಪಂಚಾಯಿತಿ ವತಿಯಿಂದ 2021 ಮತ್ತು 22ನೇ ಸಾಲಿನಲ್ಲಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 3 ಲಕ್ಷ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಶಿವಪೂಜೆ ಕಟ್ಟೆಯನ್ನು ಉಳೆತ್ತುವ ಅಭಿವೃದ್ಧಿ ಕಾಮಗಾರಿ ಮಾಡಲಾಗಿತ್ತು. ಆದರೆ ಕಳೆದ ಜೂನ್ 23ರ ರಾತ್ರಿ ಮಟ್ಟನವಿಲೆ ಹರೀಶ್ ಎಂಬಾತ ನರೇಗಾ ಕಾಮಗಾರಿ ಅಡಿಯಲ್ಲಿ ಅಭಿವೃದ್ಧಿಯಾಗಿದ್ದ ಶಿವಪೂಜೆ ಕಟ್ಟೆಯ ಏರಿಯಲ್ಲಿದ್ದ ಮಣ್ಣನ್ನು ಜೆಸಿಬಿ ಯಂತ್ರ ಬಳಸಿ ನೆಲಸಮ ಮಾಡಿದ್ದಾನೆ ಎಂಬುದು ಗ್ರಾಮಸ್ಥರುಗಳ ಗಂಭೀರ ಆರೋಪ.
ಅದು ಪ್ರಕರಣ ಸರ್ ಏನಿದೆ ಅಂದ್ರೆ, ಇಲ್ಲಿ ಕಟ್ಟೆ ಶಿವಪೂಜೆ ಕಟ್ಟೆ ಅಂತ ಇದೆ ಸರ್. ಅದಕ್ಕೆ ಇತಿಹಾಸ ಇದೆ. ತುಂಬಾ ವರ್ಷದಿಂದ ಸುಮಾರು ನಮಗೆ ಗೊತ್ತಿಲ್ಲ ಅದು. ನಮ್ಗೆಲ್ಲ 50 ವರ್ಷ ದಾಟಿದೀವಿ ನಾವು. 50 ವರ್ಷ ದಾಟಿದೀವಿ ಅಂತ ಹೇಳ್ಬಿಟ್ಟು ಅದು ಪ್ರಕರಣದ ಕಟ್ಟೆ ಯಾವಾಗಾಯ್ತು ಏನು ಅಂತ ನಮಗೆ ಗೊತ್ತಿಲ್ಲ. ಆದ್ರೂನು ಇವಾಗ ಅದೇ ಸರ್ವೆ ನಂಬರ್ ನಲ್ಲಿ 84ನೇ ಸರ್ವೆ ನಂಬರ್ ಅಲ್ಲಿ ಗೋಮಾಳ ಅಂತ ಇದೆ. ಗೋಮಾಳನ ಪಂಚಾಯತಿ ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ, NREG work ಕೊಟ್ಟಿದ್ದಾರೆ. ಇವಾಗ ಏನ್ ಮುಚ್ಚಿದಾನಲ್ಲ ಪಾರ್ಟಿ, ಅವನೇ NREG work ಮಾಡಿದಾನೆ.
ಯಾರ ತರ
ಅವನು ಹರೀಶ ಅಂತ ಹೇಳ್ಬಿಟ್ಟು ಅವನು NREG work ಅವನೇ ಮಾಡಾನೆ. ಅವ್ನ್ ಮಾಡ್ಬಿಟ್ಟು ಏನ್ ಮಾಡಾನೆ ಅಂತ ಅಂದ್ರೆ ಕಟ್ಟೆ ಅಭಿವೃದ್ಧಿ ಮಾಡಿಲ್ಲ. ಅವ್ನಿಗೆ ಹೆಂಗ್ ಬೇಕಂಗ್ ಮಠ ಮಾಡ್ಕೊಂಡ ಅವ್ನು. ಈ ಪಂಚಾಯತಿ ಅಭಿವೃದ್ಧಿ ಮಾಡಾರೆ, ಇವರು ನಮಗ್ ಬರಕ್ಲ ಅಂತಾರೆ. ಆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು ಏನ್ ಮಾಡ್ತಾರೆ, ಪಂಚಾಯತ್ ಕೇಳಿ ಅಂತಾರೆ. ನಾವು AC ಅವ್ರಿಗೆ ಕೊಟ್ಟಿದ್ದೀವಿ, ತಹಸೀಲ್ದಾರ್ ಕೊಟ್ಟಿದ್ದೀವಿ, RI ಕೊಟ್ಟು ಎಲ್ಲಾರ್ಗು ಅರ್ಜಿ ಕೊಟ್ಟು ಒಂದ್ ವರ್ಷ ಆಗೈತೆ. ನಮ್ಮ ಹತ್ರ ದಾಖಲಾತಿ ಇಲ್ಲಿ ಇಟ್ಕೊಂಡಿದೀವಿ. ಆದ್ರೂ ಅವ್ರು ಯಾವ್ದೇ ತರ ಫೋನ್ ಮಾಡ್ತಾರೆ, ಹೇಳಿದೀವಿ ಹೋಗಿ ಅಂತಾರೆ. ನಾವ್ ಎಷ್ಟು ವರ್ಷ ಸುತ್ತ ಸರ್ ರೈತರು, ನಾವು ಕೆಲಸನೇ ಮಾಡೋಣ, ಮನೆ ಕೆಲಸ ಮಾಡ್ಕೊಂಡು ನಮ್ ಜೀವನನೇ ಸಾಕ್ಸೋನು. ಇಲ್ಲಿ ಅಧಿಕಾರಿಗಳಿಗೆ ಹಿಂಗ್ ಹಿಂಗ್ ಆಗ್ತೈತೆ ಅಂತ ಬೆಳಗ್ಗೆ ಎದ್ದು ನಾವು ಬಸ್ ಚಾರ್ಜ್ ಖರ್ಚು ಮಾಡ್ಕೊಂಡ್ ಬಂದ್ಬಿಟ್ಟು ಅವ್ರಿಗೆ ಪ್ರತಿದಿನ ಹೇಳ್ಕೊಂಡೆ ಕೂತ್ಕೊಳಕ್ಕಾಗತ್ತಾ? ನಮ್ಗೆ ಯಾರು ಸಹ ಸಂಬಳ ಕೊಡೋರು? ಅವ್ರಿಗೆ ಸಂಬಳ ಬರ್ತದೆ, ಸಂಬಳ ಕೊಡ್ತಾ ಇದೀವಿ. ಸಂಬಳ ಕೊಟ್ಟು, ಆಫೀಸ್ ಕೊಟ್ಟು, ಎಲ್ಲಾನು ಕೊಟ್ಟು, ಕಾರ್ ಕೊಟ್ಟು, ಅವ್ರಿಗೆಲ್ಲ ಬೆಳಗ್ಗೆ ಎದ್ದು ಕೀ ಸ್ಟಾರ್ಟ್ ಮಾಡಿ ನಮ್ ದುಡ್ಡು, ರೈತರ ದುಡ್ಡು, ಟ್ಯಾಕ್ಸ್ ದುಡ್ಡು, ಆ ದುಡ್ಡು ಇಟ್ಕೊಂಡು ಅವ್ರು ಕೆಲಸ ಮಾಡಕ್ ಆಯ್ತಿಲ್ಲ ಅಂತ ಅಂದ್ರೆ ಬೇರೆ ಏನೇನ್ ಮಾಡ್ತಾರೆ? ಒಳ್ಳೆ ಕೆಲಸ ಏನ್ ಮಾಡ್ತಾರೆ ಸರ್? ಅವ್ರ ಕೆಲಸ ಏನೋ ಅವ್ರ ಪಾರ್ಟ್ ಆಫ್ ವರ್ಕ್ ಗೊತ್ತಿಲ್ಲ ಅವ್ರಿಗೆ. ಏನ್ ಮೇಲೆ ಏನ್ ಮಾಡ್ತಾರೆ ಅವ್ರು? ಇದು ನಮ್ದ ಕೆಲಸ.
ಅವನು ಅನುಭವದಲ್ಲಿ ಇದಾನ.
ಗೋಮಾಳ, ಗೋಮಾಳ ಅಂತಲೇ ಇರೋದು. ಆದ್ರೆ ರೆವಿನ್ಯೂ ಪಾಣಿನಲ್ಲಿ ಗೋಮಾಳ ಅಂತಲೇ ಐತೆ. ಅದು ಸರ್ಕಾರಿ ಜಾಗ ಅಂತ ಆಗಿಲ್ಲ, ಸರ್ಕಾರಿ ಜಾಗ ಅಲ್ಲ ಅದು ಗೋಮಾಳ. ಅದನ್ನ ಏನೇನ್ ಮಾಡಿದೀವಿ ಅಂದ್ರೆ ಸರ್, ಯಾವುದೇ ಕಾರಣಕ್ಕೂ ಕಟ್ಟೆ ಬಿಡಲ್ಲ ಸರ್.
ಮುಂದಿನ ಹೋರಾಟ ಹಿಂಗಿರುತ್ತೆ.
ಅದೆಷ್ಟಿದೆ ಕಟ್ಟೆ ಏನ್ ಕಾಣುತ್ತೆ, ಬರ್ಲಿ ಅಧಿಕಾರಿಗಳು, AC ಅವ್ರು, DC ಅವ್ರು ಎಲ್ಲ ಬಂದು ನೋಡ್ಲಿ, ಸ್ಪಾಟ್ ಬಂದು ನೋಡಿ ಇದು ಕಟ್ಟೆ ಅಂತ ಅವ್ರಿಗೆ ಗಮನ ಬಂದ್ರೆ, ಇದು ಕಟ್ಟೆನೆ ಅಂತ ಗೊತ್ತಾಗಿ ಅವ್ರು ನೋಡಿ ಹ್ಞೂ ಕಟ್ಟೆನೆ ಇದು ಅಂತ ಅವ್ರಿಗೆ ಅಂದ್ರೆ ಅವ್ರು ಮಾಡ್ಕೊಡ್ಲಿ. ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಸರ್. ಯಾಕೆಂದ್ರೆ ಅದು ನಮ್ಗೆ ಸುತ್ತಮುತ್ತ 4 ಊರಿಗೆ, ಹೊನ್ನೇನಹಳ್ಳಿ, ದೊಡ್ಡೇರಿ, ಮಟ್ನೋಲೆ ಎಲ್ಲಾ ಊರಿಗೂ ಕುಡಿಯೋಕೆ ನೀರಿಗೆ, ದನ ಕರುಗಳಿಗೆ ಅಲ್ಲಿ ಬಾರೆ 1.5 ಕಿಲೋಮೀಟರ್ ಸುತ್ತ ಬರ್ಬೇಕು ನಾವು. ಈಗ ಜಮೀನವೇ ನಮ್ಮವು, ಅಲ್ಲೆಲ್ಲ ಹೋಗಿ ದನ ನೀರ್ ಕುಡಿಸ್ಬೇಕು ಅಂತ ಅಂದ್ರೆ ಕಟ್ಟೆ ನೀರ್ ಕುಡಿಸ್ಕೊಂಡು ಅಲ್ಲಿ ಕಾಲ ಮಾಡ್ತೀವಿ. ಕಟ್ಟೆನೇ ಇಲ್ಲ ಅಂದ್ರೆ ಎಲ್ಲಿ ನೀರ್ ಕುಡ್ಸಕ್ ಹೋಗ್ಬೇಕು ನಾವು?
ಸರ್ಕಾರಿ ವೆಚ್ಚದಲ್ಲಿ ಮಾಡಲಾದ ಕಾಮಗಾರಿಯನ್ನು, ಸಾರ್ವಜನಿಕ ಆಸ್ತಿಯನ್ನು ಕಾನೂನು ಬಾಹಿರವಾಗಿ ಹಾಳು ಮಾಡಿದ್ದಲ್ಲದೆ ಬಹುತೇಕ ಕಟ್ಟೆಯನ್ನು ಜೆಸಿಬಿ ಯಂತ್ರದ ಮೂಲಕ ಮುಚ್ಚಿ ನೆಲಸಮ ಮಾಡಿದ್ದಾನೆ. ಅಲ್ಲಿ ತೆಂಗಿನ ಗಿಡಗಳನ್ನು ನೆಟ್ಟು ಸರ್ಕಾರಿ ಆಸ್ತಿಯನ್ನು ಒತ್ತುವರಿ ಮಾಡಲು ಮುಂದಾಗಿದ್ದಾನೆ. ಇದನ್ನು ಗಮನಿಸಿದ ರೈತ ಸಂಘದ ಮುಖಂಡರು ಮತ್ತು ಸ್ಥಳೀಯರು ಒತ್ತುವರಿ ಮಾಡುತ್ತಿದ್ದ ಸ್ಥಳಕ್ಕೆ ತೆರಳಿದಾಗ ಒತ್ತುವರಿ ಸ್ಥಳಕ್ಕೆ ತಂದಿದ್ದ ಬೈಕ್ ಮತ್ತು ಜೆಸಿಬಿಯೊಂದಿಗೆ ಆರೋಪಿತ ವ್ಯಕ್ತಿ ಹರೀಶ್ ಮತ್ತು ಸಹಚರರು ಪರಾರಿಯಾಗಿದ್ದಾರೆ.
ಸರ್, ನಾವು ಯಾಕೂ ಹೋಗೇ ಇಲ್ಲ ಸರ್. ನಾವು ಹಿರೀಶವೆಲ್ಲಿದ್ದ ಬೇರೆ ಯಾವ್ದೋ ಒಂದು ಗಲಾಟೆ ಆಗಿದ್ದು ಹಿರೀಶವೆಲ್ಲಿದ್ದು ಅಲ್ಲಿಗೆ ನಮ್ದು ಕಟ್ಟೆ ಪಕ್ಕ ನಮ್ ಜಮೀನಿತ್ತು. ಬೇರೆಯವ್ರು ಹೇಳಿದ್ರು ನಿಮ್ ಜಮೀನ್ ಹತ್ರ ಏನೋ ಕೆಲಸ ಮಾಡ್ತಾವ್ರ, ರಾತ್ರಿ ಒಂದು 10 ಗಂಟೆ ಆಗಿತ್ತು, ಜಮೀನ್ ಹತ್ರ ಏನೋ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು. ಅಲ್ಲಿ ಹೋಗಿದ್ದು ಬಿಟ್ರೆ ಅವ್ರ ಹತ್ರ ನಾವ್ ಏನು ವಾದ ವಿವಾದ ಏನು ಮಾಡಿಲ್ಲ. ಇವ್ರು ಬಂದ್ರಲ್ಲ ಅಂತ ಅಂದ್ಬಿಟ್ಟು ಇವ್ರು ನಮ್ಮ ಮೇಲೆ ಅಲ್ಲ ಅಷ್ಟು ಹೋಗಿದ್ಕೋಸ್ಕರಗೆ ನಮ್ಮ ಮೇಲೆ FIR ಮಾಡಿ ಕೇಸ್ ಹಾಕಿ ಅಲ್ಲಿ ಅನುಭವದಲ್ಲಿ ಇಲ್ಲ ಸರ್ ಅವರು.
ಎಷ್ಟು ವರ್ಷ?
ಅಧಿಕಾರಿಗಳೆಲ್ಲ ಇವಾಗ ಕ್ರಮ ತಗೋತೀವಿ ಅಂತ ಇದ್ದಾರೆ ಸರ್. ಅವ್ರು ಏನೋ ನಮ್ಮ ಮೇಲೆ ಬೈದ್ರು ಏನೇನೋ ಅಂತ ಮಚ್ತಾಂಡ್ ಹೊಡೆಯಕ್ ಬಂದಿದ್ರು, ದೊಣ್ಣೆ ತಗೊಂಡ್ಬಂದಿದ್ರು ಅಂತ ಅಂದ್ಬಿಟ್ಟು ಕೇಸ್ ಕೊಟ್ಟಾರೆ. ಇಲ್ಲ, ನಾವು ಸ್ವಲ್ಪ ಪ್ರಶ್ನೆ ಮಾಡೇ ಇಲ್ಲ ಸರ್. ನಾವು ಅವ್ರನ್ನ ನಾವು ಸ್ಪಾಟ್ ಅಲ್ಲಿ ಇದ್ವಲ್ಲ, ನಮ್ಗೆ ಏನ್ ಕೇಸ್ ಕೊಟ್ಟಾರಲ್ಲ ಅವಾಗ ನಾವು ಅವ್ರ ಹತ್ರ ಏನ್ ಪ್ರಶ್ನೆ ಮಾಡಿಲ್ಲ. ನಾವು ನಮ್ ಜಮೀನ್ ಹತ್ರ ಏನೋ ಮಾಡ್ತಾವ್ರೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದಾವೇನ, ನಾವು ಅವ್ರ ಹತ್ರ ಏನ್ ಪ್ರಶ್ನೆನೇ ಮಾಡಿಲ್ಲ. ನಾವು ಸರ್ ಇಚ್ಛೆ ಐತೆ ಸರ್, ಉಳಿಸ್ಬೇಕು ಸಾರ್ವಜನಿಕ ಸತ್ತದು. ಅಲ್ಲಿ ಹಿಂದಿಂದಲೂ ಕಟ್ಟೆ ಇತ್ತು ಅಲ್ಲಿ. ಅದಕ್ಕೆ ನಾವು ಅವ್ರನ್ನೇನ್ ಪ್ರಶ್ನೆ ಮಾಡಕ್ಕೆ ಏನ್ ಹೋಗಿಲ್ಲ ಸರ್. ನಾವು ನಮ್ ಜಮೀನಲ್ಲಿ ಕೆಲಸ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದಷ್ಟೇ ಸರ್. ಅಲ್ಲಿ ಕುಡಿಯಕ್ ನೀರ್ ಎಲ್ಲೂ ಇಲ್ಲ. ಅಲ್ಲಿ ಕೆರೆ ದನ ಕರುಗಳಿಗೆ ಅಲ್ಲಿ ಬಿಟ್ರೆ ಬೇಸಿಗೆಯಲ್ಲಿ ಎಲ್ಲೂ ನೀರಿಲ್ಲ. ಅದು ಹಿಂದಿಂದನೂ ಕಟ್ಟೆ ಇತ್ತು.
ಏನ್ ಕಟ್ಟೆ ಅದು?
ಶಿವ ಪೂಜೆ ಕಟ್ಟೆ ಅಂತ.
ಎಷ್ಟು ಊರ್ ಬರುತ್ತೆ ಅದು?
ಮೂರೂರು ಬರುತ್ತೆ. ಮೂರೂರು ಸೆಂಟ್ರಲ್ ಐತೆ ಸರ್ ಕಟ್ಟೆ ಅದು.
ಮೂರು ಊರಿಗೂ ಆ ಒಂದು ಕಟ್ಟೆನೇ ಅವಲಂಬಿಸಿದೀವಿ ಸರ್.
ಕುಮಾರ್ಗೌಡ ಅಂತ ಮಟ್ನೇಲೆ.
ಒತ್ತುವರಿ ಮಾಡಲು ಮುಂದಾಗಿದ್ದ ವ್ಯಕ್ತಿಯ ವಿರುದ್ಧ ನುಗ್ಗೇಹಳ್ಳಿಯ ನಾಡಕಚೇರಿ ಹಾಗೂ ಮಟ್ಟನವಿಲೆ ಪಿಒ ಗಮನಕ್ಕೆ ತಂದಿದ್ದಾರೆ. ತಕ್ಷಣ ಎಚ್ಚೆತ್ತುಕೊಂಡ ಸರ್ಕಾರಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಆತನ ವಿರುದ್ಧ ಕ್ರಮ ಜರುಗಿಸುವ ಭರವಸೆ ನೀಡಿದ್ದಾರೆ. Kannada9 ವಾಹಿನಿಯೊಂದಿಗೆ ಮಾತನಾಡಿದ ಪಿಡಿಒ ಸಿಎಸ್ ಸುರೇಶ್, ಒತ್ತುವರಿ ಮಾಡಿಕೊಂಡ ಪ್ರಕರಣ ಸಂಬಂಧ ನಾವು ಮತ್ತು ಉಪತಹಶೀಲ್ದಾರ್ ಪೂರ್ಣಿಮಾ ಸೇರಿದಂತೆ ನಮ್ಮ ತಂಡ ಸ್ಥಳಕ್ಕೆ ಭೇಟಿ ನೀಡಿದ್ದು, ಅದು ಗ್ರಾಮಠಾಣಾ ವ್ಯಾಪ್ತಿಗೆ ಒಳಪಡದ ಕಾರಣ ಇದನ್ನು ಕಂದಾಯ ಇಲಾಖೆಗೆ ವರ್ಗಾವಣೆ ಮಾಡಿದ್ದು, ಕೂಡಲೇ ಅಲ್ಲಿ ಯಾರೂ ಅತಿಕ್ರಮ ಮಾಡದಂತೆ ನಾಮಫಲಕ ಹಾಕಲಾಗುವುದು ಎಂದರು.
ಸರ್, ನಿನ್ನೆ DT ಅವರು, ನಾವು ಮತ್ತೆ RI ಅವರು ಹೋಗಿದ್ವಿ. ನನ್ ಕರೆದಿದ್ರು. ಅಲ್ಲಿ ಪರಿಶೀಲಿಸಿದಾಗ ಅವರು ಗೋಮಾಳದ ಜಾಗ ಅಂತ ಹೇಳಿದ್ದಾರೆ. ಮತ್ತೆ ಅದು ಸಂಬಂಧಪಟ್ಟಂತೆ ಅಳತೆ ಮಾಡಿ ಅದನ್ನ ಹದ್ದುಬಸ್ತು ಗುರುತಿಸ್ಕೊಡ್ತೀವಿ ಅಂತ ಹೇಳಿ ಡಿಸಿಷನ್ ಹೇಳ್ಬಿಟ್ಟು ಹೋಗಿದ್ದಾರೆ. ಕಂದಾಯ ಇಲಾಖೆಯವ್ರಿಗೆ ಬರುತ್ತೆ ಸರ್ ಅದು 84ನೇ ಸರ್ವೆ ನಂಬರು. ಅವರು ಅಳತೆ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಗೆ ಹೇಳ್ಬಿಟ್ಟು ಹೋಗಿದ್ದಾರೆ. ಈಗ ಮೇಡಮ್ ಹೇಳಿದ್ದಾರೆ ಸರ್, ಅಳತೆ ಮಾಡಿ ಹದ್ದುಬಸ್ತು ಗುರುತಿಸಿ ಅನಂತರ ಅವರು ಕಂದಾಯ ಇಲಾಖೆಗೆ ಏನು ದಾಖಲೆಗಳು ಬರುತ್ತೆ ಅದ್ರ ಪ್ರಕಾರ ಅವ್ರು ಕ್ರಮ ಕೈಗೊಳ್ತಾರೆ ಸರ್. ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಿದ್ದು ಸರ್. ನಾನು ರೆವಿನ್ಯೂ ಇಲಾಖೆಗೆ ನಾನು ಏನು ಹೇಳಲಿಕ್ಕಾಗಲ್ಲ ಸರ್.
ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ ಅವ್ರು ಮಾಡೋದು?
ಅಲ್ಲ, ಅಲ್ಲಿ ರೆವಿನ್ಯೂದು ದಾಖಲೆ ಮಾಡಿದ್ಮೇಲೆ ಸರ್ ಅವರು ಏರಿಯಾ ಎಷ್ಟು ಬರುತ್ತೆ ಅದ್ರ ಮೇಲೆ ಹೇಳಿ ನಾವು ಡಿಸಿಷನ್ ಹೇಳ್ಬೇಕಾಗುತ್ತೆ ಸರ್. ಅಲ್ಲ ಸರ್, ನಾವು ಹೋಗಿದಾಗ ಜನಗಳಿದ್ರು, ಜನಗಳಿರ್ಬೇಕಾದ್ರೆ ನಾವೆಲ್ಲರೂ ಹೋಗಿದ್ವಿ. ಅಲ್ಲಿ ಯಾರು ಇದ್ದಾರೆ ಅವರು ಹೇಳ್ತಿದ್ದಾರೆ, ಅವ್ರು ಯಾರು ಬಂದಿರ್ಲಿಲ್ಲ. ಬಟ್ ಜನಗಳು ಇದ್ದಾಗ DT ಅವ್ರು ನನ್ನ ಕರೆದ್ರು, ಅಲ್ಲಿ NRG work ಆಗಿದ್ಯಾ ಅಂತ ಏನಂತ ಅದನ್ನ ಹೇಳಕ್ಕೋಸ್ಕರ ನಾವು ಹೋಗಿದ್ವಿ. ಈಗ ಹರೀಶ್ ಅವ್ರ ಮೇಲೆ ಪಬ್ಲಿಕ್ ಮಾಡ್ತಾ ಇದ್ದಾರೆ ಸರ್, ಮಟ್ನಾಲ್ ಅವರು ಅಂತ ಹೇಳ್ತಾ ಇದ್ದಾರೆ ಸರ್.
ಯಾವ ಊರವರು ಹರೀಶ್?
ನಮ್ ಗಮನಕ್ಕೆ ಬರೀ ಅಲ್ಲಿ ಬಂದಾಗ ಸ್ಪಾಟ್ ನಲ್ಲಿ ಹೇಳಿದ್ಬಿಟ್ರೆ ನಮ್ಗೆ ಯಾವುದೇ ಲಿಖಿತವಾಗಿ ಯಾವ್ದು ಕೊಟ್ಟಿರ್ಲಿಲ್ಲ. ಬಟ್ ಅವ್ರ ಜನಗಳು ಹೇಳ್ತಾ ಇದ್ದಾರೆ ಅಷ್ಟೇ ಸರ್. ಅಲ್ಲ, ಸರ್ಕಾರಿ ಜಮೀನಾಗಿದ್ರೆ ಒತ್ತುವರಿ ಮಾಡಿದ್ರೆ ತಪ್ಪು ಸರ್. ಅದು ಅಳತೆ ಮಾಡಿದ್ಮೇಲೆ ಸರ್ಕಾರಿ ಜಮೀನು ಎಷ್ಟಿದೆ ಏನು ಅನ್ನೋದನ್ನ ಡಿಸೈಡ್ ಮಾಡ್ಬೇಕಾಗುತ್ತೆ.
ಇನ್ನು ಕಾನೂನು ಬಾಹಿರವಾಗಿ ಸರ್ಕಾರಿ ಸ್ವತ್ತಿನ ಕಟ್ಟೆಯನ್ನು ನೆಲಸಮ ಮಾಡಿ ಜಾನುವಾರುಗಳ ಕುಡಿಯುವ ನೀರಿಗೆ ಮತ್ತು ರೈತರಿಗೆ ಹಾಗೂ ಅಂತರ್ಜಲ ವೃದ್ಧಿಗೆ ತೊಂದರೆ ಉಂಟು ಮಾಡಿರುವ ಹರೀಶ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಕಾನೂನು ರೀತ್ಯ ಕ್ರಮ ಜರುಗಿಸಬೇಕು ಮತ್ತು ಸರ್ಕಾರದ ನರೇಗಾ ಯೋಜನೆಯಲ್ಲಿ 03 ಲಕ್ಷ ಅಂದಾಜು ವೆಚ್ಚದ ಶಿವಪೂಜೆ ಕಟ್ಟೆ ಉಳೆತ್ತುವ ಅಭಿವೃದ್ಧಿ ಕಾಮಗಾರಿಯನ್ನು ಸಂಪೂರ್ಣ ಹಾಳು ಮಾಡಿರುವ ಈತನಿಂದ ಸದರಿ ಕಾಮಗಾರಿಗೆ ವೆಚ್ಚವಾಗಿರುವ ಸಂಪೂರ್ಣ ಮೊತ್ತವನ್ನು ವಸೂಲಿ ಮಾಡಬೇಕೆಂದು ರೈತರು ಆಗ್ರಹಿಸಿದ್ದಾರೆ.
ಸರ್, ಸರ್ಕಾರದವರು ಕಾನೂನು ಪ್ರಕಾರ ಹೋರಾಟ ಮಾಡಿ ಪಬ್ಲಿಕ್ಕಿಗೆ ಅವರು ಅನುಕೂಲ ಮಾಡ್ಕೊಡ್ಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಮೇಲಧಿಕಾರಿಗಳು ಸ್ಪಾಟಿಗೆ ಬಂದು ಇನ್ಸ್ಪೆಕ್ಷನ್ ಮಾಡಿ ಎಲ್ಲ ಮಾಡಿ ಹತ್ತೂರು ಜನಗಳಿಗೆ ಪುರಾತನದಿಂದ ಕಾಲದಿಂದ ಕಟ್ಟೆ ಇದೆ. ಆ ಕಟ್ಟೆನ ಕಟ್ಟೆಯಾಗೆ ಉಳಿಸ್ಕೊಡ್ಬೇಕು ಬಿಟ್ರೆ ಅದನ್ನ ಸರ್ಕಾರಿ ಗೋಮಾಳದ ಆಗಿ ಅದು ಸಾಗುವಳಿ ತಂದು ಉಳುಮೆ ಮಾಡುವ ಅಧಿಪತಿ ಆಗ್ಬಾರ್ದು. ರಾತ್ರಿ ತಂದು ಯಂತ್ರೋಪಕರಣಗಳಿಂದ ಟ್ರ್ಯಾಕ್ಟರ್ ತರಿಸಿ ಸರ್, ಒಂದು 10 ಕುಂಟೆ 11 ಕುಂಟೆ ಅಷ್ಟು ಮಣ್ಣು ಏರಿಸಿ ಅದನ್ನ ಮಟ್ಟ ಮಾಡಕ್ ಹೋಗ್ತಿದ್ದಾಗ ನಮ್ಗೆ ಇನ್ಫಾರ್ಮೇಶನ್ ಬಂದು ಮಾಹಿತಿ ತಿಳಿದಾಗ ನಾವು ಸ್ಥಳಕ್ಕೆ ದೌಡಾಯಿಸಿದಾಗ ಅವಾಗ ಅವರು ನೋಡ್ಬಿಟ್ಟು ಅವರು ಟ್ರ್ಯಾಕ್ಟರ್ ಇದು JCB ಯಂತ್ರವನ್ನು ಹೋಗಿ ಅಂತ ಅವನು ಕಳಿಸ್ಕೊಟ್ಟ. ಅಕ್ರಮ ಮಾಡ್ತಿದ್ದವನು ಹರೀಶ್ ಎಂಬುವನು ಕಳಿಸ್ಕೊಟ್ಟ. ನಾವು JCBನ ಹಿಂಬಾಲಿಸ್ಕೊಂಡು ಹೋಗ್ತಿದ್ದಾಗ ದೊಡ್ಡ ಏರಿಯಾರಿಗೆ ದೂರವಾಣಿ ಕರೆ ಮೂಲಕ ನಾವು ಕರೆ ಮಾಡಿದಾಗ ಅಲ್ಲಿ ಹಿಡಿದು ನಿಲ್ಲಿಸಿ ಯಂತ್ರ ಭಾಗನ ನಿಲ್ಸಪ್ಪ ಅಂದ್ಬಿಟ್ಟು 118ಗೆ ಫೋನ್ ಮಾಡಿ ನಾವು ಗದ್ದೆ ಗ್ರಾಮದಲ್ಲಿ ಗ್ರಾಮಸ್ಥರೆಲ್ಲ ಬಂದು ಇದು ಮಾಡ್ತಾ ಇರೋದು ತಪ್ಪು, ಒಬ್ಬನಿಗೋಸ್ಕರ ಸಾರ್ವಜನಿಕರುಗಳೆಲ್ಲ ಕೈ ಕಟ್ಟಿ ಕೂತ್ಕೊಳಕ್ಕಾಗಲ್ಲ, ಕಣ್ಮುಚ್ಚಿ ಕೂತ್ಕೊಳಕ್ಕಾಗಲ್ಲ, ನಾವು ಸಮದ ಹೋರಾಟ ಮಾಡಿದ್ರೆ ಮಾತ್ರ ಅಧಿಕಾರಿಗಳು ಎಚ್ಚೆತ್ಕೊಳ್ಳೋದು, ನಾವು ಮೌನಕ್ಕೂ ಆಚರಣೆ ಮಾಡಿದ್ರೆ ಅಧಿಕಾರಿಗಳು ಇನ್ವಾಲ್ವ್ ಆಗ್ಬಿಟ್ಟು ಸುಮ್ಮನೆ ಆಗ್ತಾರೆ ಅಂತ ಅಂತ ಅಂದ್ಬಿಟ್ಟು ನಾವು ಸರ್ ಎಚ್ಚೆತ್ಕೊಳ್ಳೋ ಹೊತ್ತಿಗೆ ಪಬ್ಲಿಕ್ ಸಾರ್ವಜನಿಕರು ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಾರೆ.
ಇನ್ನು ಸರ್ಕಾರಿ ಜಮೀನನ್ನು ಒತ್ತುವರಿ ಮಾಡಿದ ಹಿನ್ನೆಲೆಯಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಒತ್ತುವರಿ ಮಾಡಿಕೊಂಡಿದ್ದ ವ್ಯಕ್ತಿ ಜಾತಿ ನಿಂದನೆ ಆರೋಪ ಮಾಡಿ ರೈತ ಸಂಘ ಮತ್ತು ಗ್ರಾಮಸ್ಥರ ವಿರುದ್ಧವೇ ದೂರು ನೀಡಿದ್ದಾನಂತೆ. ನಮ್ಮ ವಿರುದ್ಧವೇ ಪೊಲೀಸರು ದೂರು ದಾಖಲಿಸಿದ್ದು, ನಾವು ಕೊಟ್ಟ ದೂರನ್ನು ಮಾತ್ರ ತಿರಸ್ಕರಿಸಿದ್ದು, ಮುಂದಿನ ದಿನದಲ್ಲಿ ಇದರ ವಿರುದ್ಧ ಉಗ್ರ ಹೋರಾಟ ಮಾಡುವ ಎಚ್ಚರಿಕೆಯನ್ನು ರೈತ ಸಂಘಟನೆಗಳು ನೀಡಿವೆ.
ಏನಿಲ್ಲ ಸರ್, ಅದು ಕಟ್ಟೆ, ಅದು ಪುರಾತನ ಕಾಲದ ಕಟ್ಟೆ. ಅದು ಅದರಿಂದ ಜಾನುವಾರು ಇವೆಲ್ಲ ಅಲ್ಲೇ ಒಂದ್ 3-4 ಕಿಲೋಮೀಟರ್ ಏನೂ ಇಲ್ಲ ಅಲ್ಲಿ. ಇದ್ರಿಂದ ಆ ಕಟ್ಟೆ ಉಳಿಸ್ಕೊಡ್ಬೇಕು ಅಂತ ಎಲ್ಲ ಇವ್ರಿಗೂ ನಾವು ಹೇಳಿದ್ದೀವಿ. ಅವರು ಎಚ್ಚೆತ್ಕೊಂಡು ನಿನ್ನೆ RI, VA ಮತ್ತೆ ಉಪದಾಸ್ತರು ಎಲ್ಲ ಆಗಮಿಸಿ ಎಲ್ಲಾನು ಸ್ಥಳ ಪರಿಶೀಲನೆ ಮಾಡಿ ಎಲ್ಲಾನು ಹೇಳ್ಬಿಟ್ಟು ಈ ತರ ಉಳಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೂ ಇವರು ಏನು ಕೇಳಕ್ ಹೋಗಿಲ್ಲ. ಏನು ಹೋರಾಟ ಮಾಡ್ಬೇಕು ಅಂತ ಅಂದ್ರೆ ಆತರ ಅಧಿಕಾರಿಗಳು ಸ್ಟೆಪ್ ತಗೋಬೇಕಲ್ಲ ಸರ್. ಈಗ ಅವಾಗ ತಗೋಬೇಕು, ಅವ್ರು ತಗೋಬೇಕು. ನಮ್ದು ಏನು ಇನ್ಫಾರ್ಮ್ ಮಾಡೋದು ನಮ್ ಕೆಲಸ ಇರುತ್ತೆ, ಅದನ್ನ ತಗೊಳ್ಳೋದು ಅವ್ರ ಜವಾಬ್ದಾರಿ ಇರುತ್ತೆ. ಡಿಲೇ ಮಾಡಿ ಇಷ್ಟೆಲ್ಲ ಕಷ್ಟ ಇದ್ ಮಾಡಿದ್ರೆ, ಇದೆಲ್ಲ ಇದ್ ಮಾಡಿದ್ರೆ, ಆದ್ರೂ ಇವ್ರು ಹೋಗಿದ್ರು ಜನರಲ್ಗೆಲ್ಲ ಸೇರ್ಬಿಟ್ಟು ನಾನು ಒಂದು ಒಬ್ಬ SC ಸಮುದಾಯ ಮನುಷ್ಯ ಆಗಿ ಅವ್ರಿಗೆ ಅಟ್ರಾಸಿಟಿ ಕೇಸು, ನಾನು ಇದ್ದೆ ಅಲ್ಲಿ ಸ್ಥಳದಲ್ಲಿ, ನಾನು ಇದ್ದೆ. ನಾನು ಇದ್ರು ಸಹ ನನ್ನ ಫೋಟೋ ತೆಗೆದಲಯ, ಈ ಸವರ್ಣೀಯರ ಫೋಟೋ ತೆಗೆದ್ಬಿಟ್ಟು ನಿನ್ಗೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ, ಅದಾಕಿಸ್ತೀನಿ, ಇದಾಕಿಸ್ತೀನಿ ಅಂತ ಅವ್ರನ್ನ ಬೆದರಿಕೆ ಬಡ್ಡಿ ಈ ಕೇಸ್ ಮಾಡಿ, ಇವಾಗ ಅವ್ರಿಗೆ ಕೇಸ್ ಮಾಡಿ ಇವಾಗ ಅಟ್ರಾಸಿಟಿ ಕೇಸ್ ಹಾಕಿದಾರಲ್ಲ, ಅವ್ರ ಏನಾಗ್ಬೇಕು, ಊರ್ ಏನಾಗ್ಬೇಕು? ಸರ್ಕಾರಿ ಗೋಮಳ ಅದು, ಸರ್ಕಾರಿ ಗೋಮಳ ಕಟ್ಟೆ ಇದೆ, ಪುರಾತನದ ಕಟ್ಟೆ, ಈಗಿನ ಕಟ್ಟೆ ಅಲ್ಲ ಅದು, ಪುರಾತನದ ಕಟ್ಟೆ. ಅದು ನಮಗೂ ಗೊತ್ತಿಲ್ಲ, ನಮ್ಮ ಅಪ್ಪರಿಗೂ ಗೊತ್ತಿಲ್ಲ. ಅದು ನಮ್ಮ ತಾತರ ಮುತ್ತಾತರ ಕಾಲದಿಂದ ಇರೋಂತ ಕಟ್ಟೆ ಸರ್. ಅದು ಕಂಪ್ಲೇಂಟ್ ಇವಾಗ ಕೊಡ್ತೀವಿ ಸರ್, ನಾವು ಕಂಪ್ಲೇಂಟ್ ಕೊಡ್ತೀವಿ. ಅದು ಒಂದ್ಸಲ ಹೋದಾಗ ಕಂಪ್ಲೇಂಟ್ ಕೊಡಕ್ಕೆ ಅಂತ ಹೋದಾಗ ನಮ್ಗೆ ಇಲ್ಲಿ ಬರಲ್ಲ, ನುಗ್ಗೇಳಿ ಬರುತ್ತೆ ಅಂತ ಹೇಳೋ ಹೊತ್ತಿಗೆ ನಾವು ವಾಪಸ್ ಬಂದ್ವಿ. ಅರ್ಧ ರಾತ್ರಿ ನೈಟ್ ಹೋಗಿದ್ವಿ.
11 ಗಂಟೆ 12 ಗಂಟೆ ಆಗಿತ್ತು.
ಆದ್ರೆ ಆ ಮನುಷ್ಯನ ಕಂಪ್ಲೇಂಟ್
ಆ ಮನುಷ್ಯನ ಕಂಪ್ಲೇಂಟ್ ತಗೊಂಡಿದ್ದಾರೆ, ಬಟ್ ನಮ್ ಕಂಪ್ಲೇಂಟ್ ತಗೊಂಡಿಲ್ಲ ಅವರು.
ಅದೇಂಗ್?
ಹೆಂಗೆ ಅಂತ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್. ಅದು ಅದ್ರದ್ದು ಯಾವ್ದು ರಾಜಕೀಯ ಕೈವಾಡ ಇದೆಯಾ ಏನಿದೆ ನಮ್ದು ಅದು ಅದು ನಮ್ ನುಗ್ಗೇಳಿ ಕೊಡ್ಬೇಕು ಅಂತ ಇವ್ರು ಅವ್ರದ್ದು ಕೇಸೆಲ್ಲ ಇಲ್ಲಿ ತಗೊಂಡಿದ್ದಾರೆ.
ಯಾಕೆ?
ವಾಸ ಇರೋದು ಮಟ್ಟಮಲೆ ಅಂತ ಅಂದ್ರೆ ಮಟ್ಟಮಲೆ ವಾಸ ಇರೋದ್ರಿಂದ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಹೊಡೆದಾಟ ಕೇಸಿಗೆ ಮಾತ್ರ ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಮೇಡಮ್ ಅವ್ರು ಹೇಳ್ತಾ ಇದ್ದಾರೆ. ಆ ಮೇಡಮ್ ಅವರು ಸೂಕ್ತ ಕ್ರಮ ತಗೋತೀನಿ ಅಂತ ಅವರು ಹೇಳಿದ್ದಾರೆ. ಆ ತರ ಏನಿಲ್ಲ. ಈ ಒಂದು ಅವರು ಮುಕ್ತಗೊಳಿಸಿದ್ರೆ ಸಾಕು ನಮ್ಗೆ.